ಗಂಡನನ್ನು ಮಗ ಅಂತ ಕರೀತಾರೆ chaitra kundapura, ಯಾಕೆ ಗೊತ್ತಾ? Bigg boss Kannada season ಹನ್ನೊಂದರ ಸ್ಪರ್ಧಿ chaitra kundapura ಇತ್ತೀಚೆಗೆ ತಮ್ಮ ಬಹುಕಾಲದ ಗೆಳೆಯ ಶ್ರೀಕಾಂತ್ ಅವರನ್ನು ಮದುವೆಯಾದರು. ಅಂದಹಾಗೆ ಇವರಿಬ್ಬರ ಲವ್ ಸ್ಟೋರಿ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಆದರೆ chaitra kundapura ಅವರು ತಮ್ಮ ಗಂಡನನ್ನು ಮಗ ಅಂತ ಕರೀತಾರೆ ಅನ್ನೋದು ಸ್ವಲ್ಪ ಜನಕ್ಕೆ ಗೊತ್ತಿರಲಿಲ್ಲ. ಅಂದಹಾಗೆ ಗಂಡನನ್ನು ಚೈತ್ರ ಅವರು ಹೀಗೆ ಕರೆಯೋದ್ಯಾಕೆ, ಇದಕ್ಕೆ ಒಂದು ಕಾರಣವೂ ಕೂಡ ಇದೆ. ಫೈರ್ ಬ್ರ್ಯಾಂಡ್ ಭಾಷಣಗಾರ್ತಿ ಹಾಗೂ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿ chaitra kundapura ಅವರು ತುಂಬಾ ವರ್ಷಗಳ ಕಾಲ ಪ್ರೀತಿಸುತ್ತಿದ್ದ ಶ್ರೀಕಾಂತ್ ಅವರೊಂದಿಗೆ ಮೇ ಒಂಬತ್ತರಂದು ವಿವಾಹವಾಗಿದ್ದಾರೆ. ಸದ್ಯ ಈ ಜೋಡಿ ಹಾಯಾಗಿ ಸಂಸಾರ ನಡೆಸುತ್ತಿದ್ದಾರೆ. ಈ ಮಧ್ಯ chaitra kundapura ಅವರು ತಮ್ಮ ಗಂಡನನ್ನು ಏನಂತ ಕರೀತಾರೆ ಅನ್ನೋದು ರಿವೀಲ್ ಆಗಿದೆ. chaitra kundapura ಹಾಗೂ ಶ್ರೀಕಾಂತ್ ವರ್ಷಗಳ ಕಾಲ ಸ್ನೇಹಿತರಾಗಿದ್ದರು. ನಂತರ ಪ್ರೀತಿಸಿ ಮದುವೆಯಾದರು. ಸ್ನೇಹಿತರು ಗಂಡ ಹೆಂಡತಿಯಾದಾಗ ಜೀವನ ಹೇಗಿರುತ್ತೆ ಎಂಬುದರ ಬಗ್ಗೆ ಮಾತನಾಡಿದರು. ನಾವಿಬ್ಬರು ಜೊತೆಯಲ್ಲಿ ಇದ್ದಾಗ ಯಾವಾಗಲೂ ಕಾಲೆಳೆದುಕೊಂಡು ತುಂಬಾ ತಮಾಷೆ ಮಾಡಿಕೊಂಡೇ ಇರುತ್ತೇವೆ. ಇಷ್ಟು ವರ್ಷ ಜೊತೆಗೆ ಇದ್ದು ಬೇರೆ ಬೇರೆ ಮನೆಯಲ್ಲಿ ಇದ್ದೆವು. ಈಗ ಒಂದೇ ಮನೆಯಲ್ಲಿ ಇರುತ್ತೇವೆ ಅಂತ ಬಂದಾಗ ಆ ಕ್ಷಣಕ್ಕೆ ಹೌದು, ಇಷ್ಟು ದಿನ ಗೆಳೆಯರಾಗಿದ್ದೆವು, ಇನ್ಮುಂದೆ ಹಾಗೆ ಇರಲು ಆಗೋದಿಲ್ಲ ಅನ್ನೋ ಭಾವನೆ ಮನಸ್ಸಿನಲ್ಲಿ ಬಂದಿತ್ತು ಎಂದು ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ chaitra kundapura ಅವರು ಮಾತನಾಡಿದ್ದಾರೆ. ಇಷ್ಟು ದಿನ ಫ್ರೆಂಡ್ಸ್ ಆಗಿದ್ದೆವು, ಈಗ ಹಾಗಲ್ಲ, ತುಂಬಾ ಗೌರವ ಬಂದಿದೆ ಅಂತ chaitra kundapura ಅವರ ಪತಿ ಶ್ರೀಕಾಂತ್ ಅವರು ಹೇಳಿದ್ದಾರೆ. ಚೈತ್ರ ಗಂಡನನ್ನು ಏನೆಂದು ಕರೀತಾರೆ ಅನ್ನೋ ಪ್ರಶ್ನೆಗೆ ನಾವಿಬ್ಬರು ಮಗ ಅಂತಾನೆ ಕರಿತೀವಿ. ಕುಂದಾಪುರ ಕನ್ನಡದಲ್ಲಿ ಹೆಚ್ಚಾಗಿ ಮಗ ಅಂತ ಪದ ಬಳಕೆ ಮಾಡುತ್ತೇವೆ. ಮಗ ಅಂತ ಕರಿತೀವಿ ಬಿಟ್ರೆ ಅದು ಬೆಂಗಳೂರಿನ ಮಗ ಅಲ್ಲ. ಜೊತೆಗೆ ನಾನು ಶ್ರೀಕಾಂತ್ ಅವರನ್ನು ಸಿರಿ ಅಂತಾನೂ ಕರಿತೀನಿ. ಚಾನೆಲ್ನಲ್ಲಿ ಇದ್ದಾಗಿನಿಂದ ಸಿರಿ ಎಂದೇ ಕರೆದು ನನಗೆ ಅಭ್ಯಾಸವಾಗಿದೆ. ನನ್ನ ಜೀವನಕ್ಕೆ ಎಲ್ಲವೂ ಸಿರಿ ಬಂದ ಹಾಗೆ ಬಂದಿದ್ದು. ಇನ್ನು ಮದುವೆಯ ನಂತರ ಶಾಸ್ತ್ರದ ಪ್ರಕಾರ ಶ್ರೀಕಾಂತ್ ಅವರು ಶ್ರೀಮೇಧ ಅಂತ ನನ್ನ ಹೆಸರನ್ನು ಬದಲಾಯಿಸಿದ್ದಾರೆ. ಈ ಹೆಸರು ಅವರಿಗೆ ಮಾತ್ರ. ಭಗವಂತನ ಕೆಲಸಗಳಿಗೆ ಹಾಗೂ ಸಂಕಲ್ಪಕ್ಕೆ ಇನ್ನು ಮುಂದೆ ಶ್ರೀಮೇಧ ಅಂತಾನೆ ಹೇಳಬೇಕಾಗುತ್ತದೆ ಎಂದಿದ್ದಾರೆ chaitra kundapura. ಇನ್ನು ಮದುವೆಯ ನಂತರ ಜವಾಬ್ದಾರಿ ಹೇಗಿದೆ ಅನ್ನೋ ಪ್ರಶ್ನೆಗೆ chaitra kundapura ಅವರು ಈ ರೀತಿ ಉತ್ತರಿಸಿದ್ದಾರೆ. ಊಟಕ್ಕೆ ಇಲ್ಲದಿರುವ ಸಂದರ್ಭದಲ್ಲಿಯೂ ಇಬ್ಬರು ನಡೆದುಕೊಂಡು ಹೋಗಿ ಕೃಷ್ಣ ಮಠದಲ್ಲಿ ಊಟ ಮಾಡಿರೋದು ಇದೆ. ಸರಿಯಾಗಿ ಸಂಬಳಗಳು ಸಿಗುತ್ತಿರಲಿಲ್ಲ. ಊಟಕ್ಕೆ ದುಡ್ಡು ಇಲ್ಲದೆ ಇರಬೇಕಾದರೆ ಅಲ್ಲಿಗೆ ಹೋಗಿ ಊಟ ಮಾಡುತ್ತಿದ್ದೆವು. ಆ ಕಷ್ಟವನ್ನು ಜೊತೆಯಲ್ಲಿಯೇ ನಾವು ನೋಡಿರುವುದಕ್ಕೆ ಇವತ್ತಿಗೆ ನಮಗೆ ಯಾವುದೂ ಕೂಡ ಕಷ್ಟ ಅಂತ ಅನಿಸುತ್ತಿಲ್ಲ ಎಂದು chaitra kundapura ಅವರು ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.